Hezbollah ಉಗ್ರರನ್ನ ಗುರಿ ಮಾಡಿಕೊಂಡು Lebanon ನಲ್ಲಿ ನಡೆದ ಪೇಜರ್ ಮತ್ತು ವಾಕಿ ಟಾಕಿ ಸ್ಫೋಟದ ಬೆನ್ನಲ್ಲೇ ಶುರುವಾಗಿರೋ Israel Hezbollah ನಡುವಿನ ಸಂಘರ್ಷ ತೀವ್ರವಾಗಿದ್ದು, Israel ಸೇನೆ ಸೋಮವಾರ 300ಕ್ಕೂ ಅಧಿಕ ರಾಕೆಟ್ ದಾಳಿಯನ್ನ ನಡೆಸಿದೆ. Israel ಪ್ರತೀಕಾರದ ದಾಳಿ ತೀವ್ರವಾಗ್ತಿದೆ. ಪ್ಯಾಲೆಸ್ಟೈನ್ ಜೊತೆ Lebanon ಹಾಗೂ Lebanon Hezbollah ಉಗ್ರ ಪಡೆ Israel ಮೇಲಿನ ದಾಳಿಗೆ ಪ್ರತೀಕಾರವಾಗಿ Israel ಏರ್ ಸ್ಟ್ರೈಕ್ ದಾಳಿಯನ್ನ ನಡೆಸ್ತಾ ಇದೆ. Hezbollah ಉಗ್ರರ ಕ್ಯಾಂಪ್ ಮೇಲೆ ವಾಯು ದಾಳಿಯನ್ನ ನಡೆಸಿದೆ. ಕಳೆದ 7 ದಿನಗಳಲ್ಲಿ 150 ಮಂದಿ Israel ದಾಳಿಯಿಂದ ಮೃತಪಟ್ಟಿದ್ದಾರೆ. ಪೇಜರ್ ಸ್ಫೋಟದ ದಾಳಿಗೂ ಮೊದಲು ಅಂದ್ರೆ ಕಳೆದ ವರ್ಷ ಅಕ್ಟೋಬರ್ನಿಂದ 2024ರ ಸೆಪ್ಟೆಂಬರ್ 15ರ ತನಕ Lebanon ನಲ್ಲಿ Israel ದಾಳಿಯಿಂದ 600 ಮಂದಿ ಮೃತಪಟ್ಟಿದ್ದಾರೆ. ಈ ಪೈಕಿ 100 ಮಂದಿ ನಾಗರಿಕರಾಗಿದ್ರೆ ಸುಮಾರು 500ಕ್ಕೂ ಹೆಚ್ಚು ಮಂದಿ ಉಗ್ರರಾಗಿದ್ದಾರೆ. Hezbollah ಉಗ್ರರ ಸಂಪೂರ್ಣ ಸರ್ವನಾಶ ಮಾಡೋದಕ್ಕೆ ಪಣ ತೊಟ್ಟಿರೋ Israel ಸತತವಾಗಿ ಅಟ್ಯಾಕ್ ಮಾಡ್ತಾ ಇದೆ. ಈ ಮೂಲಕ ಎರಡೂ ದೇಶಗಳ ನಡುವೆ ಪೂರ್ಣ ಪ್ರಮಾಣದ ಯುದ್ಧ ಶುರುವಾಗ್ಬಿಟ್ಟಿದೆ. 300 ದಾಳಿಗಳ ಮೂಲಕ Israel ಸೇನೆ ಹೆಜ್ಬುಲ್ಲಾಗಳ ಶಿಬಿರಗಳನ್ನ ಧ್ವಂಸ ಮಾಡಿದೆ. Israel ಸೇನಾ ನೆಲೆಯ ಗ್ಯಾಲಿ ಮೇಲೆ Hezbollah ಉಗ್ರರು ಮಿಸೈಲ್ ದಾಳಿಯನ್ನ ಮಾಡಿದರು. Hezbollah ಉಗ್ರರ ದಾಳಿಯಿಂದ Israel ಕೆರಳಿಬಿಟ್ಟಿದೆ. ಇದ್ರ ಬಗ್ಗೆ Israel ಸೇನಾ commander lieutenant general Herzi Halevi ಎಚ್ಚರಿಕೆಯನ್ನು ಕೊಟ್ಟಿದ್ರು. ಈ ದಾಳಿಗೆ ಬೆಲೆ ತೆರಬೇಕಾಗತ್ತೆ ಅಂತ ವಾರ್ನಿಂಗ್ ಅನ್ನ ಕೊಟ್ಟಿದ್ರು. ನಂತರ Israel ಸತತವಾಗಿ ದಾಳಿಯನ್ನ ಶುರು ಮಾಡಿಬಿಟ್ಟಿದೆ. ಉತ್ತರ Israel ಮೇಲೆ Lebanon ದಾಳಿ ಮಾಡಿದೆ. ಇದರ ಬಗ್ಗೆ ಸೈರನ್ ಅಲರ್ಟ್ ಕೂಡ ಮೊಳಗಿದೆ. Hezbollah ಉಗ್ರರು ಭಾರೀ ಪ್ರಮಾಣದ ಶಸ್ತ್ರಾಸ್ತ್ರವನ್ನ ದಕ್ಷಿಣ Lebanon ನಲ್ಲಿ ಅಡಗಿಸಿಟ್ಟಿದ್ದಾರೆ. ಹೀಗಾಗಿ Hezbollah ಕ್ಯಾಂಪ್ ಮೇಲೆ ದಾಳಿ ಮಾಡೋದಾಗಿ ಸೂಚನೆಯನ್ನ ಕೊಟ್ಟಿತ್ತು. ಇದರಂತೆ Israel ಭೀಕರ ದಾಳಿಯನ್ನ ನಡೆಸಿದೆ. ಭಾನುವಾರ Hezbollah ಉಗ್ರರು ಉತ್ತರ Israel ಮೇಲೆ 150ಕ್ಕೂ ಹೆಚ್ಚು ಮಿಸೈಲ್ ದಾಳಿಯನ್ನ ನಡೆಸಿತ್ತು. ಡ್ರೋನ್ ದಾಳಿ ಮೂಲಕ Israel ಮೇಲೆರಗಿತ್ತು. Lebanon ಉಗ್ರರು ನಡೆಸಿದ ಮಿಸೈಲ್ ಹಾಗೂ ಡ್ರೋನ್ ದಾಳಿಯನ್ನ Israel ಯಶಸ್ವಿಯಾಗಿ ಹೊಡೆದುರುಳಿಸಿತ್ತು. ಆದರೆ ಈ ದಾಳಿಗೆ ಪ್ರತಿಯಾಗಿ ಏರ್ ಸ್ಟ್ರೈಕ್ ನಡೆಸಿ Lebanon ಅನೇಕ ಪ್ರದೇಶಗಳನ್ನ ನೆಲಸಮ ಮಾಡಿದೆ. ಈ ದಾಳಿಯಲ್ಲಿ ಉಗ್ರರ ಕಮಾಂಡರ್ಸ್ ಮೃತಪಟ್ಟಿರುವುದಾಗಿ Israel ಹೇಳ್ಕೊಂಡಿದೆ. ಇದ್ರ ಬಗ್ಗೆ Israel ಸೇನಾಪಡೆ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಒಂದನ್ನ ಮಾಡಿದ್ದು, IDF head quarters underground operation ಸೆಂಟರ್ನಿಂದ Lebanon ನಲ್ಲಿ Hezbollah ಗುರಿಗಳ ಮೇಲೆ ದಾಳಿ ಮಾಡೋದಕ್ಕೆ ಜನರಲ್ ಸ್ಟಾಫ್ ಮುಖ್ಯಸ್ಥರು ಅನುಮತಿ ಕೊಟ್ಟಿದ್ದಾರೆ. ಇಲ್ಲಿ ತನಕ ಇಂದು 300ಕ್ಕೂ ಹೆಚ್ಚು ಹೆಜ್ಬುಲ್ಲಾಗಳನ್ನ ಗುರಿ ಮಾಡಿಕೊಂಡು ದಾಳಿ ಮಾಡಲಾಗಿದೆ. Lebanon ನ ಸಿನಾಯ್ ಗ್ರಾಮದಲ್ಲಿ ಹೆಜ್ಬುಲ್ಲಾಗಳ ನೆಲೆಗಳ ಮೇಲೆ Israel ಯುದ್ಧ ವಿಮಾನಗಳು ಏಕಾಏಕಿ ದಾಳಿಯನ್ನ ನಡೆಸಿದೆ. ಈ ವಿಡಿಯೋವನ್ನ Israel ಪರ ಚಾನೆಲ್ ಪೋಸ್ಟ್ ಮಾಡಿದೆ.
ಆದ್ರೆ Hezbollah ಉಗ್ರ ಸಂಘಟನೆ Israel ಉತ್ತರ ಭಾಗದ ದೊಡ್ಡ ನಗರವಾದ ಹೈಫಾದಲ್ಲಿ ನೂರಾರು ರಾಕೆಟ್ಗಳ ಮೂಲಕ ದಾಳಿ ನಡೆಸಿ ಅಶಾಂತಿಯನ್ನ ಸೃಷ್ಟಿ ಮಾಡಿದೆ. ಆದರೆ Israel ನ ವಾಯು ರಕ್ಷಣಾ ವ್ಯವಸ್ಥೆ ಸಾಕಷ್ಟು ಕ್ಷಿಪಣಿಗಳನ್ನ ಆಗಸದಲ್ಲೇ ಹೊಡೆದುರುಳಿಸಿದೆ. ಆದರೂ ಈ ಭಾಗದಲ್ಲಿ ಅಭದ್ರತೆ ಮುಂದುವರೆದಿದೆ. ಈ ಭಾಗದ ಶಾಲೆಗಳನ್ನ ಕ್ಲೋಸ್ ಮಾಡಲಾಗಿದೆ. Israel ಭದ್ರತಾ ಪಡೆಗಳು Lebanon ನ Hezbollah ಉಗ್ರ ಸಂಘಟನೆ ಸದಸ್ಯರ ನಡುವಲ್ಲಿ ಅಲ್ಲಲ್ಲಿ ಗುಂಡಿನ ಚಕಮಕಿ ಕೂಡ ನಡೆದಿದೆ. Israel ಇತ್ತೀಚೆಗೆ ನಡೆಸಿದ ವಾಯುದಾಳಿಯಲ್ಲಿ Lebanon ನಲ್ಲಿ 3 ನಾಗರಿಕರು ಸಾವನ್ನಪ್ಪಿದ್ದಾರೆ ಅಂತ Lebanon ನ ಆರೋಗ್ಯ ಸಚಿವಾಲಯ ಮಾಹಿತಿ ಕೊಟ್ಟಿದೆ. ಹಾಗೆ Hezbollah ಉಗ್ರ ಸಂಘಟನೆಯ 2 ಫೈಟರ್ಗಳೂ ಸಾವನ್ನಪ್ಪಿದ್ದಾರೆ ಅಂತ ಗೊತ್ತಾಗಿದೆ. ಇದೇ ವೇಳೆ Lebanon ನಿಂದ Israel ಗೆ ಸುಮಾರು 300 ರಾಕೆಟ್ಗಳು, ಕ್ಷಿಪಣಿಗಳು ಹಾಗೂ ಡ್ರೋನ್ಗಳ ಮೂಲಕ ದಾಳಿ ನಡೆಸಲಾಗಿದೆ ಅಂತ Israel ಸೇನೆ ಲೆಕ್ಕ ಕೊಟ್ಟಿದೆ. ಇರಾನ್ ಬೆಂಬಲಿತ Hezbollah ಸಶಸ್ತ್ರ ಹೋರಾಟಗಾರರ ಗುಂಪಿನ ವಿರುದ್ಧ ಇನ್ನಷ್ಟು ವ್ಯಾಪಕ ಹಾಗೆ ನಿಖರ ದಾಳಿಯನ್ನ ನಡೆಸಲಾಗುತ್ತೆ. ಹೀಗಾಗಿ ಹಿಜ್ಬುಲ್ಲಾಗಳ ನೆಲೆಯ ಬಳಿಯಿಂದ ದೂರ ಸರಿಯುವಂತೆ Lebanon ನಿವಾಸಿಗಳಿಗೆ Israel ಸೋಮವಾರ ಸಲಹೆ ಕೊಟ್ಟಿದೆ. ಇಸ್ರೇಲಿ ಮಿಲಿಟರಿ Lebanon ನಲ್ಲಿರೋ ಜನರಿಗೆ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರವಾಗಬೇಕು ಅಂತ Israel ಸೇನೆ ಮನವಿ ಮಾಡಿಕೊಂಡಿದೆ. ಮಿಲಿಟರಿ ಉದ್ದೇಶಗಳಿಗಾಗಿ Hezbollah ಬಳಸಿದ ಕಟ್ಟಡಗಳು ಮತ್ತು ಪ್ರದೇಶಗಳ ಮೇಲೆ ದಾಳಿ ನಡೆಯುತ್ತೆ. ಹೀಗಾಗಿ ಅದರ ಪಕ್ಕದಲ್ಲಿರೋ Lebanon ನ ಹಳ್ಳಿಗಳ ನಾಗರಿಕರು ಆ ಸ್ಥಳಗಳಿಂದ ತೆರಳುವಂತೆ ಮಿಲಿಟರಿ ವಕ್ತಾರ ರಿಯರ್ ಅಡ್ಮಿರಲ್ ಡೇನಿಯಲ್ ಹಗರಿ ಮನವಿ ಮಾಡಿಕೊಂಡಿದ್ದಾರೆ. ಕಳೆದ ವರ್ಷ ಅಕ್ಟೋಬರ್ 7ರಂದು Hamas ಉಗ್ರರು Israel ಮೇಲೆ ದಾಳಿ ನಡೆಸಿತ್ತು. ಮಕ್ಕಳು, ಮಹಿಳೆಯರು, ವೃದ್ಧರು ಸೇರಿದ ಹಾಗೆ ಸಿಕ್ಕ ಸಿಕ್ಕವರ ಮೇಲೆ ಉಗ್ರರು ದಾಳಿ ಮಾಡಿದ್ರು. ಇದು Israel ಕಂಡ ಅತ್ಯಂತ ಭೀಕರ ದಾಳಿಯಲ್ಲಿ ಒಂದಾಗಿತ್ತು. ಇದಕ್ಕೆ ಪ್ರತಿಯಾಗಿ Israel Hamas ಉಗ್ರರ ಮೇಲೆ ದಾಳಿಯನ್ನ ಶುರು ಮಾಡಿತು. ಗಾಜಾ ಪಟ್ಟಿ, ವೆಸ್ಟ್ ಬ್ಯಾಂಕ್ ಪ್ರದೇಶದ ಮೇಲೆ ತೀವ್ರ ದಾಳಿಯನ್ನ ನಡೆಸಿ ಪ್ಯಾಲೆಸ್ಟೈನ್ ಉಗ್ರ ಪಡೆ Hamas ಮೇಲೆ ಸೇಡು ತೀರಿಸಿಕೊಳ್ಳೋದಕ್ಕೆ ಶುರು ಮಾಡಿತ್ತು. ಪ್ಯಾಲೆಸ್ಟೈನ್ ಪರವಾಗಿ ಇತ್ತ Lebanon ಉಗ್ರ ಸಂಘಟನೆ Hezbollah Israel ಮೇಲೆ ದಾಳಿ ಮಾಡ್ತಾ ಇದೆ. ಈಗ Israel Hamas ಮಾತ್ರ ಅಲ್ಲ, Hezbollah ಸೇರಿದ ಹಾಗೆ ಉಗ್ರರ ವಿರುದ್ಧ ತೀವ್ರ ದಾಳಿಯನ್ನ ಮಾಡ್ತಾ ಇದೆ. Lebanon ನಲ್ಲಿ ಹೆಜ್ಬುಲ್ಲಾವನ್ನ ಗುರಿ ಮಾಡಿಕೊಂಡು ಸೋಮವಾರ Israel ನಡೆಸಿದ ವೈಮಾನಿಕ ದಾಳಿಯಲ್ಲಿ 492 ಮಂದಿ ಸಾವನ್ನಪ್ಪಿದ್ದಾರೆ ಅಂತ ಆರೋಗ್ಯ ಸಚಿವಾಲಯ ಹೇಳಿದ್ದು, ಕಳೆದ 20 ವರ್ಷಗಳ ಸಂಘರ್ಷದಲ್ಲಿ ಇದು ಅತ್ಯಂತ ದೊಡ್ಡ ದಾಳಿ ಅಂತ ಹೇಳಿದೆ. ಸತ್ತವರಲ್ಲಿ 35 ಮಕ್ಕಳು, 58 ಮಹಿಳೆಯರು ಸೇರ್ಕೊಂಡಿದ್ದಾರೆ. ಈ ದಾಳಿಯಲ್ಲಿ 1645 ಜನರು ಗಾಯಗೊಂಡಿದ್ದಾರೆ ಅಂತ Lebanon ನ ಆರೋಗ್ಯ ಸಚಿವಾಲಯ ತಿಳಿಸಿದೆ. ಸತ್ತವರಲ್ಲಿ ಎಷ್ಟು ಮಂದಿ ನಾಗರಿಕರು, ಎಷ್ಟು ಮಂದಿ ಯೋಧರಿದ್ದಾರೆ ಅನ್ನೋ ಮಾಹಿತಿ ಇನ್ನೂ ಸಿಕ್ಕಿಲ್ಲ. Hamas ಮೇಲಿನ Israel ಯುದ್ಧದಲ್ಲಿ Hezbollah ಉಗ್ರರು Hamas ಗೆ ನೇರ ಬೆಂಬಲವನ್ನ ಘೋಷಿಸಿದ್ದಾರೆ. ಅದರ ಭಾಗವಾಗಿ ಆಗಾಗ್ಗೆ Israel ಸೇನಾ ನೆಲೆಗಳು ಮತ್ತು ನಾಗರಿಕ ಪ್ರದೇಶಗಳ ಮೇಲೆ ರಾಕೆಟ್, ಕ್ಷಿಪಣಿ ಬಳಸಿ ದಾಳಿ ಮಾಡ್ತಾ ಇದೆ. ಇದರಿಂದ ಸಿಟ್ಟಿಗೆದ್ದಿರೋ Israel ಕಳೆದೊಂದು ವಾರದಿಂದ Lebanon ನಲ್ಲಿರೋ Hezbollah ಉಗ್ರರ ಮೇಲೆ ಅನೇಕ ರೀತಿಯಲ್ಲಿ ಅಟ್ಯಾಕ್ ಮಾಡ್ತಾ ಇದೆ.
ಎರಡೂ ಕಡೆಯವರು ಸಂಪೂರ್ಣ ಯುದ್ಧೋತ್ಸಾಹದಲ್ಲಿರೋದ್ರಿಂದ ಆತಂಕ ವ್ಯಕ್ತಪಡಿಸಿರೋ ವಿಶ್ವದ ಪ್ರಮುಖ ರಾಷ್ಟ್ರಗಳು ಮತ್ತು ನಾಯಕರು ಸಂಯಮ ಪಾಲಿಸುವಂತೆ ಆಗ್ರಹಿಸಿದ್ದಾರೆ. Lebanon ಮೇಲೆ ದಾಳಿ ನಡೆಸಿದ Israel ವಿರುದ್ಧ ಗುಡುಗಿರುವ ಇರಾನ್, Benjamin Nethanyahu ಸರ್ಕಾರದ ಹುಚ್ಚುತನದ ದಾಳಿಗೆ ದೊಡ್ಡ ಬೆಲೆ ತೆರಬೇಕಾಗುತ್ತೆ. ಅಪ್ರಚೋದಿತ ದಾಳಿಯ ಪರಿಣಾಮಗಳು ಭೀಕರವಾಗಿರುತ್ತೆ ಅಂತ ಇರಾನ್ ವಿದೇಶಾಂಗ ಸಚಿವಾಲಯದ ವಕ್ತಾರ ನಾಸರ್ ಕನಾನಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. Israel ಆಕ್ರಮಣ ತಡೆಯೋದಕ್ಕೆ ಇಸ್ಲಾಮಿಕ್ ರಾಷ್ಟ್ರಗಳು ಮುಂದಾಗಬೇಕು. Hezbollah ಪಡೆ ಮೇಲೆ ದಾಳಿ ನಿಯಂತ್ರಿಸೋ ಮೂಲಕ ಶಿಯಾ ಮುಸ್ಲಿಂ ಸಮುದಾಯವನ್ನ ಉಳಿಸಬೇಕು ಅಂತ ಇರಾಕ್ನ ಶಿಯಾ ಮುಸ್ಲಿಂ ಧರ್ಮಗುರು ಆಯತೊಲ್ಲಾ ಅಲಿ ಸಿಸ್ತಾನಿ ಆಗ್ರಹಿಸಿದ್ದಾರೆ. ಇದರ ಮಧ್ಯೆ Israel ಪ್ರಧಾನಿ Benjamin Nethanyahu Lebanon ಜನರನ್ನ ಉದ್ದೇಶಿಸಿ ಮಾತನಾಡಿದ್ದು, ನೀವು ಸುರಕ್ಷಿತ ಸ್ಥಳಗಳಿಗೆ ಹೋಗಿ, Lebanon ಜನರ ಜೊತೆ ನಮಗೆ ಯಾವುದೇ ದ್ವೇಷ ಇಲ್ಲ, ಆದರೆ ಹೆಜ್ಬುಲ್ಲಾವನ್ನ ಬಿಟ್ಟು ಬಿಡೋ ಪ್ರಶ್ನೆಯೇ ಇಲ್ಲ ಅಂತ ವಿಡಿಯೋ ಸಂದೇಶದಲ್ಲಿ ಹೇಳಿದ್ದಾರೆ. Israel ನ ಈ ದಾಳಿಯಿಂದ ಇಡೀ ಪಶ್ಚಿಮ ಏಷ್ಯಾದಲ್ಲಿ ಪರಿಸ್ಥಿತಿ ಉದ್ವಿಗ್ನವಾಗಿದೆ. ಅಮೆರಿಕ ತನ್ನ ಇನ್ನೂ ಕೆಲವು ಯೋಧರನ್ನ ಕಳುಹಿಸೋದಾಗಿ ಘೋಷಿಸಿದ್ರೆ ಇರಾನ್ ಪರಿಣಾಮಗಳನ್ನ ಎದುರಿಸಬೇಕಾಗುತ್ತೆ ಅಂತ ಬೆದರಿಕೆಯನ್ನು ಹಾಕಿದೆ. ಇಸ್ರೇಲಿ ಪಡೆಗಳು Lebanon ನಲ್ಲಿ ಈಗಾಗಲೇ 800 Hezbollah ಗುರಿಗಳ ಮೇಲೆ ದಾಳಿಯನ್ನ ಮಾಡಿದ ಬೆನ್ನಲ್ಲೇ ನೆತನ್ಯಾಹು ಹೇಳಿದ್ರು. Israel ವಾಯುದಾಳಿ ಹಿನ್ನೆಲೆಯಲ್ಲಿ ಸಾವಿರಾರು Lebanon ನಾಗರಿಕರು ದಕ್ಷಿಣದ ಕಡೆಗೆ ಹೋಗ್ತಿದ್ದಾರೆ. ಹೀಗಾಗಿ ದಕ್ಷಿಣದ ಬಂದರು ನಗರವಾದ ಸಿಡಾನ್ನ ಮುಖ್ಯ ಹೆದ್ದಾರಿಯು ರಾಜಧಾನಿ ಬೈರುತ್ಗೆ ಹೋಗುವ ಕಾರ್ಗಳಿಂದ ಜಾಮ್ ಆಗಿದೆ. ಈ ದಾಳಿಯಲ್ಲಿ ಇಲ್ಲಿ ತನಕ 35 ಮಕ್ಕಳು, 58 ಮಹಿಳೆಯರು ಸೇರಿದ ಹಾಗೆ 492 ಜನರು ಸಾವನ್ನಪ್ಪಿದ್ದು, 1645 ಮಂದಿ ಗಾಯಗೊಂಡಿದ್ದಾರೆ ಅಂತ Lebanon ಆರೋಗ್ಯ ಸಚಿವಾಲಯ ತಿಳಿಸಿದೆ.